ಪ್ರಿಯ ವೀಕ್ಷಕರೇ, ಈ ಸಂದರ್ಶನದಲ್ಲಿ ನಮ್ಮ ಜೊತೆ RAICHUR ಜಿಲ್ಲೆಯ Devadurga ವಿಧಾನಸಭಾ ಕ್ಷೇತ್ರದ ನಾಲ್ಕು ಬಾರಿ ಶಾಸಕರು ಹಾಗೂ ಕರ್ನಾಟಕ ರಾಜ್ಯದ ಮಾಜಿ ಸಚಿವರು ಹಾಗೂ BJP ಪಕ್ಷದ ಹಿರಿಯ ಮುಖಂಡರು ಹಾಗೂ ಈ ಕ್ಷೇತ್ರದ ಜನಪ್ರಿಯ ನಾಯಕರಾದ ಶ್ರೀಮಾನ್ಯ ಕೆ. ಶಿವನಗೌಡ ನಾಯಕ್ ಸರ್ನವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ಸರ್, ತಾವು ಈ ಒಂದು ಕ್ಷೇತ್ರದಲ್ಲಿ ನಾಲ್ಕು ಬಾರಿ ಒಂದು ಶಾಸಕರಾಗಿದ್ರಿ, ಒಂದು ಸಚಿವರು ಕೂಡ ತಾವಾಗಿ ತಮ್ಮ ಒಂದು ಈ ಕ್ಷೇತ್ರಕ್ಕೆ ತಾವು ಏನು ಕೊಡುಗೆ ಕೊಟ್ಟಿದ್ದೀರಾ ಸರ್?
ಅಲ್ಲ, ಈ ಕ್ಷೇತ್ರದ ಕೊಡುಗೆಗಳಿಗೆ ಕೊಡುಗೆಗಳನ್ನು ಏನು ಕೊಟ್ಟಿದ್ದೀವಿ ಅಂತಂದರೆ ಬಹುತೇಕ ಅರವತ್ತೈದು ಎಪ್ಪತ್ತು ವರ್ಷಗಳ ಕಾಲ ಏನು ಬೇರೆ ಈ ರಾಜ್ಯದಲ್ಲಿ ಆಳ್ವಿಕೆ ಮಾಡಿರ್ತಕ್ಕಂಥ ಸರ್ಕಾರಗಳು ಮತ್ತು ಈ ತಾಲೂಕನ್ನು, ಈ ಜಿಲ್ಲೆಯನ್ನು ಪ್ರತಿನಿಧಿಸಿರ್ತಕ್ಕಂಥ ಪ್ರತಿನಿಧಿಗಳು ಈ ವಿಧಾನಸಭಾ ಕ್ಷೇತ್ರಕ್ಕೆ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿರಲಿಲ್ಲ. ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ನಾವು ಬಂದ ಮೇಲೆ ಇಲ್ಲಿ ಕುಡಿಯೋ ನೀರಿರ್ಬೋದು, ರಸ್ತೆ ಇರ್ಬೋದು, ಶಾಲೆಗಳಿರ್ಬೋದು, ಕಾಲೇಜುಗಳಿರ್ಬೋದು, ಡಿಪ್ಲೊಮಾ ಕಾಲೇಜುಗಳು, ವಸತಿ ನಿಲಯಗಳು, ಹೀಗೆ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿ ಏನು ಹಿಂದುಳಿದ ವಿಧಾನಸಭಾ ಕ್ಷೇತ್ರ ಅಂತೇಳಿ ಏನು ಒಂದು ಹಣೆಪಟ್ಟಿ ಇತ್ತು, ಅದನ್ನು ಹೋಗಲಾಡಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಬಹುತೇಕ ನಮ್ಮ ಅವಧಿಯಲ್ಲಿ ಹಿಂದೆ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಎರಡೂವರೆ ಸಾವಿರ ಕೋಟಿಗೂ ಹೆಚ್ಚು ಅನುದಾನವನ್ನು ತಂದು ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿ ಬಹುತೇಕ ಇಡೀ ಹೈದರಾಬಾದ್ ಕರ್ನಾಟಕದಲ್ಲಿಯೇ ಅಭಿವೃದ್ಧಿಯಲ್ಲಿ ಮೊದಲೇ ವಿಧಾನಸಭಾ ಕ್ಷೇತ್ರ ಅಂತೇಳಿ ಅಭಿವೃದ್ಧಿಯಲ್ಲಿ ಮುನ್ನಡೆ ಸಾಧಿಸಿದೆ ಅಂತಕ್ಕಂಥದ್ದು ಅಂಕಿ ಸಂಖ್ಯೆಗಳಿಂದ ಮತ್ತು ಇಲ್ಲಿ ಭೌಗೋಳಿಕವಾಗಿ ಕೆಲಸ ಕಾರ್ಯಗಳನ್ನು ನೋಡಿದಾಗ ಇಡೀ ಹೈದರಾಬಾದ್ ಕರ್ನಾಟಕದಲ್ಲೇ ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಕೆಲಸಗಳು ಆಗಿರ್ತಕ್ಕಂಥ ಒಂದು ಕ್ಷೇತ್ರ ಮತ್ತು ಭಾಳ ಪ್ರಯಾಸಪಟ್ಟು ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡಿ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ನಿರಂತರ ಹೋರಾಟ ಮಾಡ್ತಾಯಿದ್ದೆ.
ಖಂಡಿತ ಸರ್. ಅದೇ ರೀತಿ ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದ ಶಿಕ್ಷಣ ಮತ್ತು ಸ್ವಚ್ಛತೆ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಖಂಡಿತ.
ತಾವು ನಾಲ್ಕು ಬಾರಿ ಸತತವಾಗಿ ಶಾಸಕರಾಗಿ ಶಿಕ್ಷಣಕ್ಕೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಿ ಸರ್?
ಈಗ ಈಗ ವಿಶೇಷವಾಗಿ ಇಲ್ಲಿ ಸುಮಾರು ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ವಸತಿ ನಿಲಯಗಳನ್ನು ಸ್ಥಾಪನೆ ಮಾಡಿದ್ದೀನಿ. ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ, ಹಿಂದುಳಿದ ವರ್ಗಗಳ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಇಪ್ಪತ್ತೈದಕ್ಕೂ ಹೆಚ್ಚು ವಸತಿ ನಿಲಯಗಳು, ಹಾಸ್ಟೆಲ್ಸನ್ನು ಸ್ಥಾಪನೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಮಾಡಿದ್ದೇವೆ, ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ. ಮತ್ತು ಇಲ್ಲಿ I T I technical course ಮತ್ತು ಎರಡು ಎರಡು ಡಿಪ್ಲೊಮಾ ಕಾಲೇಜ್ ಅರಕೇರ ಮತ್ತು Devadurga ಕ್ಕೆ, ಮತ್ತು Devadurga ಕ್ಕೆ ಇಂಜಿನಿಯರಿಂಗ್ ಕಾಲೇಜ್ ಮತ್ತು Devadurga ಕ್ಕೆ ಮೆಡಿಕಲ್ ಕಾಲೇಜು ಕೂಡ ಕೊನೆಯ ಹಂತಕ್ಕೆ ತರ್ತಕ್ಕಂಥದ್ದು ಬಹುತೇಕ ಅಂತಿಮವಾಗಿ ಕ್ಯಾಬಿನೆಟ್ಟಿಂದ ಕಾರಣಾಂತರಗಳಿಂದ ಡೆಫರ್ ಆಗಿ ಹೋಯಿತು. ಎರಡು ಡಿಪ್ಲೊಮಾ ಕಾಲೇಜು, ಒಂದು I T I ಮತ್ತು ಇಂಜಿನಿಯರಿಂಗ್ ಕಾಲೇಜನ್ನು ಸ್ಥಾಪನೆ ಮಾಡುವಲ್ಲಿ ಯಶಸ್ವಿಯಾಗಿದ್ದೇವೆ. ಡಿಪ್ ಡಿಪ್ ಒಂದು ಡಿಪ್ಲೊಮಾ ಕಾಲೇಜ್ ಪ್ರಾರಂಭ ಆಗಿದೆ, ಇನ್ನೊಂದು ಡಿಪ್ಲೊಮಾ ಕಾಲೇಜ್ ಪ್ರಾರಂಭ ಆಗಬೇಕು. ಇಂಜಿನಿಯರಿಂಗ್ ಕಾಲೇಜ್ ಮಂಜೂರಾತಿ ಆಗಿದೆ. ಹೋದ ಬಾರಿ ಐದು ವರ್ಷ ಕಾಂಗ್ರೆಸ್ ಸರ್ಕಾರದಲ್ಲಿ ಅದಕ್ಕೆ ಯಾವುದೇ ಅನುದಾನ ಕೊಡಲಿಲ್ಲ.
ಓಕೆ,
ಕಾಮಗಾರಿಯನ್ನು ಪ್ರಾರಂಭ ಮಾಡಿಸಲಿಕ್ಕೆ ಆಗಲಿಲ್ಲ ಅಂತಂದರೆ ಅವರು ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಆ ಮಂಜೂರಾತಿ ಆಗಿರ್ತಕ್ಕಂಥ ಇಂಜಿನಿಯರಿಂಗ್ ಕಾಲೇಜಿಗೆ ಯಾವುದೇ ಅನುದಾನ ಕೊಡದೇ ಇದು BJP ಶಾಸಕರ ಕ್ಷೇತ್ರ ಅಂತೇಳಿ ಅದನ್ನು ಪ್ರಾರಂಭ ಮಾಡಲಿಲ್ಲ ಅವರು. ಇವತ್ತು ಕೂಡ ಅದೇ ಮುಂದುವರೆದಿದೆ. ಅಭಿವೃದ್ಧಿಗಾಗಿ ನಮ್ಮ ಸರ್ಕಾರ ಬರಬೇಕು, ಬಂದರೆ ಅಭಿವೃದ್ಧಿ ಕೆಲಸ ಕಾರ್ಯಗಳು ಹೆಚ್ಚಾಗಲಿಕ್ಕೆ ಸಾಧ್ಯ ಇದೆ. ಶಿಕ್ಷಣಕ್ಕೆ ವಿಶೇಷವಾದ ಒತ್ತನ್ನು ಕೊಟ್ಟಿದ್ದೇನೆ. ಇಲ್ಲಿ ಆದರ್ಶ ಶಾಲೆ ಮತ್ತು ವಿಶೇಷವಾಗಿ ಮೊರಾರ್ಜಿ ಶಾಲೆಗಳು, ಪ್ರೌಢಶಾಲೆಗಳ ಉತ್ತಮವಾದ ವಾತಾವರಣ ನಿರ್ಮಾಣ ಆಗಲಿಕ್ಕೆ ಅಲ್ಲಿ ಸ್ಥಳೀಯವಾಗಿ ಇನ್ಫ್ರಾಸ್ಟ್ರಕ್ಚರ್ ಮಾಡ್ತಕ್ಕಂಥದ್ದು ಮತ್ತು ಜೂನಿಯರ್ ಕಾಲೇಜುಗಳ ಸ್ಥಾಪನೆ, ಹೀಗೆ ನಮ್ಮಿಂದ ಆಗ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಜಾರಿಗೆ ತಂದಿದ್ದೇವೆ. ಸ್ವಚ್ಛತೆಗೂ ಕೂಡ ಆದ್ಯತೆ ಕೊಟ್ಟಿದ್ದೇವೆ. ಈಗಾಗಲೇ ಶೌಚಾಲಯಗಳ ನಿರ್ಮಾಣ ಕೇಂದ್ರದ ಅನುದಾನದಲ್ಲಿ ಪ್ರತಿ ಹಳ್ಳಿಗಳಿಗೆ ಶೌಚಾಲಯಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಭಾಳ ಯುದ್ಧೋಪಾದಿಯಲ್ಲಿ ಸಾಗಿದೆ. ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಕನಿಷ್ಠ ಒಂದು ಸಾವಿರದಿಂದ ಎರಡು ಸಾವಿರ ಶೌಚಾಲಯಗಳನ್ನು ನಿರ್ಮಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದೆ. ಬಹುತೇಕ ಶೌಚ ಮುಕ್ತ ಈ ಹಳ್ಳಿಗಳಲ್ಲಿ ಹೆಚ್ಚು ಕಡಿಮೆ ಶೇಕಡ ಅರವತ್ತರಿಂದ ಎಂಬತ್ತರಷ್ಟು ಶೌಚಾಲಯಗಳು ನಿರ್ಮಾಣ ಆಗಿರ್ತಕ್ಕಂಥದ್ದು ನಮ್ಮ ಅವಧಿಯಲ್ಲಿ ಕಾಣ್ತಾ ಇದ್ದೇವೆ. ಕೇಂದ್ರದ ಈ ಶೌಚಾಲಯಕ್ಕೆ ಬರ್ತಕ್ಕಂಥ ಹಣವನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸಿಕೊಂಡು ಅದನ್ನು ಜಾರಿಗೆ ತರಲಿಕ್ಕೆ ನಿರಂತರವಾದ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ.
ಖಂಡಿತ ಸರ್. ಅದೇ ರೀತಿ ರೈತರಿಗಾಗಿ ಏನೇನು ಅನುಕೂಲಗಳು ಮಾಡಿಕೊಡಿಸಿದ್ರು ಸರ್ ತಾವು?
ಈಗ ರೈತರಿಗಾಗಿ ಬೋರ್ವೆಲ್ಗಳನ್ನು ಕೈಲಾದ ಮಟ್ಟಿಗೆ ಬೋರ್ವೆಲ್ಗಳನ್ನು ಕೊರಿತಕ್ಕಂಥದ್ದು ಸುಮಾರು ಇಲ್ಲಿವರೆಗೆ ನನ್ನ ಅವಧಿಯಲ್ಲಿ ಒಂದು ಸುಮಾರು ಎರಡೂವರೆ ಸಾವಿರಕ್ಕೂ ಹೆಚ್ಚು ಬೋರ್ವೆಲ್ಗಳನ್ನು ಕೊರೆದಿದ್ದೀವಿ. ಸರ್ಕಾರದಿಂದ ಪ್ರತಿ ವರ್ಷ ಏನು ನೂರೈವತ್ತರಿಂದ ನೂರ ಎಪ್ಪತ್ತು ಬೋರ್ವೆಲ್ಗಳು ಬರ್ತವೆ, ಅವುಗಳು ಕೂಡ ನಿರಂತರವಾಗಿ ಕೊರಿತಕ್ಕಂಥ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಪ್ರತ್ಯೇಕವಾಗಿ ಬರ್ತಕ್ಕಂಥ ಹಣದಲ್ಲಿನೂ ಕೂಡ ಬೋರ್ವೆಲ್ ಕೊರಿತಕ್ಕಂಥ ನಿರಂತರವಾದ ಪ್ರಕ್ರಿಯೆಯನ್ನು ಮುಂದೆ ಮುಂದುವರಿಸಿದ್ದೇವೆ. ಸುಮಾರು ಒಂದು ಮೂರು ಸಾವಿರಕ್ಕೂ ಹೆಚ್ಚು ಬೋರ್ವೆಲ್ಗಳನ್ನು ಕ್ಷೇತ್ರದಲ್ಲಿ ಕೊರೆದಿದ್ದೇವೆ. ಮತ್ತು ರೈತರಿಗಾಗಿ ಏನು ಬಡ ರೈತರು ಇವತ್ತು ಆರ್ಥಿಕವಾಗಿ ಅನಾನುಕೂಲ ಇರ್ತಕ್ಕಂಥ ಜನರಿಗೆ ಮನೆಗಳನ್ನು ಕೊಡ್ತಕ್ಕಂಥ ಕೆಲಸನೂ ಕೂಡ ನಮ್ಮ ಸರ್ಕಾರದಲ್ಲಿ ಮಾಡಿದ್ವಿ. ಸುಮಾರು ಒಂದು ಐವತ್ತು ಸಾವಿರ ಮನೆಗಳನ್ನು ನಾನು ಕೊಟ್ಟಿದ್ದೇನೆ ಇಲ್ಲಿ.
ತಮ್ಮ ಒಂದು ಟೋಟಲ್ ಅವಧಿಯಲ್ಲಿ.
ಬಹುತೇಕ ಇಡೀ ಇಡೀ ಪ್ರಪಂಚದಲ್ಲಿ, ಇಡೀ ದೇಶದಲ್ಲಿನೇ,
ಓಕೆ,
ಇಡೀ ದೇಶದ ಯಾವೊಬ್ಬ ಶಾಸಕನೂ ಕೂಡ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಐವತ್ತು ಸಾವಿರ ಮನೆಗಳನ್ನು ಕೊಟ್ಟಿರ್ತಕ್ಕಂಥ ಇತಿಹಾಸ ದೇಶದ ಯಾವ ಮೂಲೆಯಲ್ಲಿ ಇಲ್ಲ.
ನಿಜ.
ದೇಶದಲ್ಲಿ ದಾಖಲೆ ಆಗುವಂಥ ರೀತಿಯಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ತು ಸಾವಿರ ಮನೆಗಳನ್ನು ಬಡವರಿಗಾಗಿ ಸನ್ಮಾನ್ಯ ಶ್ರೀ ವಸತಿ ಸಚಿವರಾಗಿರ್ತಕ್ಕಂಥ, ಅತ್ಯಂತ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಮತ್ತು ವಿಶೇಷವಾಗಿ ನಮ್ಮ ತಂದೆ ಸಮಾನರಾಗಿರ್ತಕ್ಕಂಥ ಸನ್ಮಾನ್ಯ ವಿ ಸೋಮಣ್ಣ ಅವರು ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಐವತ್ತು ಸಾವಿರ ಮನೆಗಳನ್ನು ಕೊಟ್ಟಿದ್ದಾರೆ. ಶೇಕಡ ತೊಂಬತ್ತರಷ್ಟು ಮನೆಗಳು ನಿರ್ಮಾಣ ಆಗಿವೆ. ಅದು ಒಂದು ರೀತಿಯಲ್ಲಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಬಹುದೊಡ್ಡ ಒಂದು ರಾಜಕೀಯ ರಾಜಕೀಯವಾಗಿ ಜೀವನದಲ್ಲಿ ಒಂದು ರಾಜಕೀಯ ಜೀವನದಲ್ಲಿ ಮೈಲುಗಲ್ಲಾಗುವಂಥ ರೀತಿಯಲ್ಲಿ ಕೆಲಸವನ್ನು ರೈತರಿಗಾಗಿ ಮಾಡಿದ್ದೇವೆ. ಮತ್ತು ರೈತರಿಗಾಗಿ ಸಾಕಷ್ಟು ನೀರಾವರಿ ಯೋಜನೆಗಳನ್ನು ಜಾರಿಗೆ ತರಬೇಕಾಗಿದೆ. ಈ ಸರ್ಕಾರಗಳು ಸ್ಪಂದಿಸ್ತಾ ಇಲ್ಲ, ಬೇಜವಾಬ್ದಾರಿ ಸರ್ಕಾರಗಳು ಮತ್ತು ರೈತ ವಿರೋಧಿ ಸರ್ಕಾರಗಳು. ಈಗಿನ ಸರ್ಕಾರಗಳು ರೈತರ ಬಗ್ಗೆ ಕಾಳಜಿ ಇಲ್ಲ. ಆಮೇಲೆ ಯಾವುದೇ ಶಾಸಕರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಕನಿಷ್ಠ ಮಾನವೀಯತೆ ಈ ಸರ್ಕಾರಕ್ಕಿಲ್ಲ. ಹೀಗಾಗಿ ಇದೊಂದು ಬೇಜವಾಬ್ದಾರಿ ಸರ್ಕಾರದಲ್ಲಿ ರೈತರ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ. ಆದರೂ ನಾನು ಹೋರಾಟ ಮಾಡ್ತೀನಿ.
ಖಂಡಿತ ಸರ್. ಸರ್, ಈಗ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ವಿಚಾರವಾಗಿ ತಮ್ಮ ಒಂದು ಕ್ಷೇತ್ರದ ಜನರಿಗೆ ತಮ್ಮ ಒಂದು ಅಭ್ಯರ್ಥಿ ಬಗ್ಗೆ, ತಮ್ಮ ಒಂದು ಪಕ್ಷದ ಸಲುವಾಗಿ ಏನ್ ಮಾತಾಡಕ್ಕೆ ಇಷ್ಟಪಡ್ತೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗ ಈ ಲೋಕಸಭಾ ಅಭ್ಯರ್ಥಿ ಅಂದ ತಕ್ಷಣವೇ ನರೇಂದ್ರ ಮೋದಿಯಲ್ಲಿ ಅಭ್ಯರ್ಥಿ ಅನ್ನೋದಕ್ಕಿಂತ ನರೇಂದ್ರ ಮೋದಿ ಅಂತಲೇ ಜನ ವೋಟ್ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಉತ್ತಮವಾದ ಕೆಲಸಗಳು, ಉದಾಹರಣೆಗೆ ಬಡ ಹೆಣ್ಣು ಮಕ್ಕಳಿಗೆ ಸಿಲಿಂಡರ್ ಕೊಡ್ತಕ್ಕಂಥದ್ದು, ಸ್ಟೋವ್ ಕೊಡ್ತಕ್ಕಂಥದ್ದು, ಏನು ಅರವತ್ತೆಪ್ಪತ್ತು ವರ್ಷಗಳಿಂದ ಅದನ್ನು ಈ ಕಟ್ಟಿಗೆಯನ್ನು ಹಚ್ಚಿ ಬೆಂಕಿಯನ್ನು ಮಾಡಿ ಅಡಿಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಶ್ವಾಸಕೋಶ ತೊಂದರೆ ಆಗ್ತಕ್ಕಂಥದ್ದು, ಕ್ಯಾನ್ಸರ್ ಇನ್ನಿತರ ರೋಗ ರುಜಿನಗಳು ಬರ್ತಕ್ಕಂಥದ್ದಕ್ಕೆ ಒಂದು ತಡೆ ಹಾಕಿ ಇವತ್ತು ಇಡೀ ಮಹಿಳೆಯರಿಗೆಲ್ಲ ದೇಶದುದ್ದಕ್ಕೂ ಕೂಡ ಇವತ್ತು ಬಿ ಪಿ ಎಲ್ ಇರ್ತಕ್ಕಂಥ ಜನರಿಗೆ ಸಿಲಿಂಡರ್ ಮತ್ತು ಸ್ಟೋವ್ ಕೊಡ್ತಕ್ಕಂಥದ್ದು. ಹೀಗಾಗಿ ನರೇಂದ್ರ ಮೋದಿ ಅವರು ಈ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ನೇರವಾಗಿ ನರೇಂದ್ರ ಮೋದಿಗೆ ವೋಟ್ ಕೊಡಬೇಕು. ಮತ್ತು ದೇಶದ ಭದ್ರತೆ, ದೇಶದ ರಕ್ಷಣೆ, ಮತ್ತು ದೇಶದ ಒಗ್ಗಟ್ಟು, ಮತ್ತು ಇದು ಒಂದು ರೀತಿ ಭಾರತ ಮಾತೆಯ ಚುನಾವಣೆ. ಈಗ ಯಾರು ಭಾರತೀಯರು ಅಂತೇಳಿ ಅಭಿಮಾನ ಇಟ್ಕೊಂಡಿರ್ತಕ್ಕಂಥ ಒಂದು ಜನರ ಚುನಾವಣೆ. ಈ ಮತ ಯಾತಕ್ಕಾಗಿ ಕೊಡಬೇಕು ಅಂದರೆ ಭಾರತದ ರಕ್ಷಣೆಗಾಗಿ, ಭಾರತದ ಉಳಿವಿಗಾಗಿ, ಭಾರತಕ್ಕಿರ್ತಕ್ಕಂಥ ಕಷ್ಟ ನಿವಾರಣೆ ಆಗಲಿಕ್ಕೆ ಮತ್ತು ಬೇರೆ ರಾಷ್ಟ್ರಗಳಿಂದ, ಪರರಾಷ್ಟ್ರಗಳಿಂದ ನಮ್ಮ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಆಗ್ತಕ್ಕಂಥದ್ದು ತಡಿಬೇಕಾದ್ರೆ, ಮತ್ತು ಇವತ್ತು ದೇಶದ ಯೋಧರಿಗೆ ಶಕ್ತಿ ತುಂಬಬೇಕಾದ್ರೆ, ದೇಶದ ರೈತರಿಗೆ ಶಕ್ತಿ ತುಂಬಬೇಕಾದ್ರೆ, ಮತ್ತು ಇಡೀ ಪ್ರಪಂಚದಲ್ಲಿ ನಮ್ಮ ದೇಶಕ್ಕೆ ತಮ್ಮದೇ ಆದ ರೀತಿಯಲ್ಲಿ ಬೆಲೆ ಬರಬೇಕಾದ್ರೆ ಮತ್ತೊಮ್ಮೆ ಮೋದಿ ಬರಬೇಕು ಅಂತಕ್ಕಂಥದ್ದು ಜನಸಾಮಾನ್ಯರ ಅಭಿಪ್ರಾಯ. ರಾಜ ಅಮರೇಶ್ವರ ನಾಯಕ್ ಅವರು ಅಭ್ಯರ್ಥಿಯಾಗಿದ್ದಾರೆ.
ಅವರನ್ನು ಗೆಲ್ಲಿಸಬೇಕು ಅಂತಕ್ಕಂಥದ್ದು ಇಡೀ ಸಾರ್ವಜನಿಕ ಸರ್ವ ಸಮುದಾಯಗಳ ನಿರ್ಧಾರ ಆಗಿದೆ. ಬಹುತೇಕ ಇಡೀ ಐದುನೂರದ ಇಪ್ಪತ್ನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿ ಮೊದಲೇ ಫಲಿತಾಂಶ RAICHUR ಬಿ ಜೆ ಪಿಯ ಒಂದನೇ ಫಲಿತಾಂಶ ಬಹುತೇಕ ಇಲ್ಲಿಂದ ಆಗ್ತದೆ ಅಂತಕ್ಕಂಥ ವಿಶ್ವಾಸ ನೂರಕ್ಕೆ ಒಂದು ಕೋಟಿ ಪಟ್ಟಿದೆ, ಖಂಡಿತ ಅದಾಗ್ತದೆ.
ಖಂಡಿತ ಸರ್. ಸರ್, ಕೊನೆಯದಾಗಿ ನಿಮಗೆ ಒಂದು ಐಕಾನ್ ರೂಪದಲ್ಲಿ ತಗೊಂಡು ಬಹಳಷ್ಟು ಒಂದು ಫಾಲೋವರ್ಸ್ ಇದ್ದಾರೆ, ಯೂತ್ಸ್ ಇದ್ದಾರೆ, ಮತ್ತೆ ರಾಜಕೀಯನೂ ಕೂಡ ತಮಗೊಂದು ಐಕಾನ್ ರೂಪದಲ್ಲಿ ನಿಮ್ಮ ಆದರ್ಶಗಳನ್ನು ಫಾಲೋ ಮಾಡಿ ಪಾಲನೆ ಮಾಡಿ ರಾಜಕೀಯ ಮಾಡ್ತಾ ಇದ್ದಾರೆ. ಅಂತಹ ಒಂದು ಫಾಲೋವರ್ಸ್ಗೆ, ಯುವಕರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಇಟ್ಕೊಂಡು, ಅಲ್ಲಿ ಫೋಟೋ ಇದೆ ನೋಡಿ ಮೇಲೆ, ಅವರ ಆದರ್ಶಗಳನ್ನು ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನಂದರೆ ಬಡ ಜನರ ಮೇಲೆ ಎತ್ತಕ್ಕಂಥದ್ದು ಮತ್ತು ರಾಜಕಾರಣದಲ್ಲಿ ನಿಸ್ವಾರ್ಥತೆಯನ್ನು ಮೆರೆದು ಸ್ವಾರ್ಥವನ್ನು ಬದಿಗೊತ್ತಿ ನಿಜವಾದ ಬಡಬಗ್ಗರ ಏಳಿಗೆಗಾಗಿ ಶ್ರಮಿಸ್ತಕ್ಕಂಥದ್ದು. ಮತ್ತು ನಮ್ಮ ಹಿಂಬಾಲಕರಿಗೂ ಕೂಡ ಹೇಳೋದಷ್ಟೇ, ನ್ಯಾಯಕ್ಕಾಗಿ ಮತ್ತು ಬಡ ಜನರ ಏಳಿಗೆಗಾಗಿ ನಮ್ಮ ಹೋರಾಟ ಮಾಡಬೇಕಾಗ್ತದೆ. ಒಟ್ಟಾರೆಯಾಗಿ ಒಟ್ಟಾರೆಯಾಗಿ ಏನು ಬಾಬಾ ಸಾಹೇಬರು ಹಿಂದೆ ಎಪ್ಪತ್ತು ವರ್ಷಗಳಿಂದ ಏನು ಕನಸನ್ನು ಕಂಡಿದ್ರು, ಬಹುತೇಕ ಇಲ್ಲಿವರೆಗೂ ಕೂಡ ಕೆಳವರ್ಗದ ಜನರಿಗೆ, ದೀನದಲಿತರಿಗೆ, ಹಿಂದುಳಿದ ವರ್ಗದ ಜನರಿಗೆ ಇವತ್ತಿನವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ. ಆ ನ್ಯಾಯವನ್ನು ಕೊಡಿಸ್ಲಿಕ್ಕೆ ನಾವೆಲ್ಲ ಭಾಳ ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ಬಾಬಾ ಸಾಹೇಬನ ಆದರ್ಶಗಳನ್ನು ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೇವೆ. ಸಮಾನತೆ ಸಮಾನತೆ ತರಬೇಕು, ಸಮಾನತೆಯಲ್ಲಿ ಸಮಾನತೆ ತರಬೇಕು, ಇಡೀ ಕೆಲವು ದುಡಿಯೋ ವರ್ಗಗಳಿಗೆ ನ್ಯಾಯ ಸಿಗಬೇಕು. ಮತ್ತು ಈ ದೇಶದಲ್ಲಿ ಜನಸಾಮಾನ್ಯರು ಯಾರು ಬಡತನದಿಂದ ಕೂಲಿ ಕಾರ್ಮಿಕರು ಯಾರು ಮೇಲೆದ್ದು ಬಂದಿದ್ದಾರೆ ಅಂಥವರು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳಾಗಿ ಹೊರಹೊಮ್ಮಬೇಕು. ಉದಾಹರಣೆಗೆ ಸನ್ಮಾನ್ಯ ಮೋದಿಯವರು ಟೀ ಮಾರ್ತಕ್ಕಂಥ ಒಬ್ಬ ಯುವಕ ಇವತ್ತು ದೇಶದ ಪ್ರಧಾನಿಯಾಗಿದ್ದಾನೆ. ನಮ್ಮ ಕನಸು ಏನಂದರೆ ಕೆಳವರ್ಗದ ಜನ ಯಾರೋ ಕಷ್ಟ ಕಾರ್ಪಣ್ಯಗಳಿಂದ ತುಂಬಿರ್ತಕ್ಕಂಥ ಅವರಿಗೆ ಅದರ ಸಮಸ್ಯೆಗಳು ಗೊತ್ತಿರ್ತವೆ, ಅಂಥವರು ಕೂಡ ಮೇಲ್ಪಂಕ್ತಿಗೆ ಬರ್ತಕ್ಕಂಥದ್ದು ಮತ್ತು ಮೇಲ್ಪಂಕ್ತಿಗೆ ತರ್ತಕ್ಕಂಥದ್ದು ನಮ್ಮ ಗುರಿ. ಮತ್ತು ನಮ್ಮ ರಾಜಕೀಯ ಜೀವನದಲ್ಲಿ ದೇಶದಲ್ಲಿ ಸಮಾನತೆ ಬರಬೇಕು. ಈ ಜಾತಿ ಶಕ್ತಿಗಳು, ಈ ಜಾತಿ ಮನೋಭಾವ ಇರ್ತಕ್ಕಂಥವರು ಹೋಗಬೇಕು. ಸಮಾನತೆ, ಸರ್ವರು ಒಂದೇ ಅಂತಕ್ಕಂಥ ಭಾವನೆ ಬರ್ತಕ್ಕಂಥ ರೀತಿಯಲ್ಲಿ ನಮ್ಮ ರಾಜಕಾರಣವನ್ನು ಪ್ಲಾನ್ ಮಾಡ್ತೀವಿ.
ಖಂಡಿತ ತುಂಬಾ ಒಂದು ಒಳ್ಳೆ ರೀತಿಯಲ್ಲಿ ಮೆಸೇಜ್ ಕೊಟ್ಟಿರಿ ಕೊಟ್ಟಿದ್ದೀರಾ ಸರ್. ತಮ್ಮ ಒಂದು ರಾಜಕೀಯ ವಿಚಾರವನ್ನು ನಮ್ಮ ಮತ್ತೆ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಸೋಷಿಯಲ್ ಮೀಡಿಯಾ ಪರವಾಗಿ ತಮಗೆ ಧನ್ಯವಾದಗಳು ಸರ್. ತಾವು ಕೇಳಿದ್ರಲ್ಲ ವೀಕ್ಷಕರೇ, ಹಾಲಿ Devadurga ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಕೆ. ಶಿವನಗೌಡ ನಾಯಕ್ ಸರ್ನವರ ಮಾತುಗಳನ್ನು. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಲಾಗ್ ಆನ್ ಮಾಡಿ W W dot politicians in India dot com. Jai Hind, Jai Karnataka.